ಹೈದರಾಬಾದ್ನ ಸಂಧ್ಯಾ ಥಿಯೇಟರ್ನಲ್ಲಿ ನಡೆದ ದುರಂತಕ್ಕೆ ನಟ Allu Arjun ಅರೆಸ್ಟ್ ಆಗಿ ಈಗ ರಿಲೀಸ್ ಆಗಿದ್ದು ಆಯ್ತು. ಅರೆಸ್ಟ್ಗೂ ಮುನ್ನ ಪತ್ನಿಗೆ ಧೈರ್ಯ ಹೇಳಿ ನಟ Allu Arjun ಪೊಲೀಸ್ ಜೀಪ್ ಹತ್ತಿದ್ರು. ಅಲ್ಲು ಯಾವಾಗ ಬರ್ತಾರೆ ಅಂತ ಕಾಯ್ತಾ ಇದ್ದ Sneha reddy ಗಂಡನನ್ನ ನೋಡ್ತಿದ್ದಂತೆ ತಬ್ಬಿ ಭಾವುಕರಾದ್ರು. ಅಂದಹಾಗೆ Sneha reddy ಯಾರು? ಇವರ ಹಿನ್ನೆಲೆ ಏನು? ಪುಷ್ಪ ತಗ್ಗೋ ಮಾತೇ ಇಲ್ಲ ಅಂತ ಇಡೀ ವಿಶ್ವದಾದ್ಯಂತ ಅಬ್ಬರಿಸುತ್ತಿರುವ ಸೂಪರ್ ಹಿಟ್ ಸಿನಿಮಾ. ಹೀಗೆ ಸೂಪರ್ ಸಕ್ಸಸ್ ಕಾಣ್ತಿರುವಾಗಲೇ ನಟ Allu Arjun ಬಂಧನಕ್ಕೊಳಗಾಗಿದ್ರು. ಹದಿನಾಲ್ಕು ದಿನ ಜೈಲಲ್ಲೇ ಕಾಲ ಕಳೆಯುವ ಪರಿಸ್ಥಿತಿಯೂ ಬಂದೊದಗಿತ್ತು. ಆದರೆ ತೆಲಂಗಾಣ ಹೈಕೋರ್ಟ್ ಮಧ್ಯಂತರ ಜಾಮೀನು ನೀಡಿದ್ದು ಬೀಸೋ ದೊಣ್ಣೆಯಿಂದ ಅಲ್ಲು ಸದ್ಯಕ್ಕೆ ತಪ್ಪಿಸಿಕೊಂಡಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಪತ್ನಿ Sneha reddy ಘಟನೆಯಿಂದ ಆಘಾತಕ್ಕೊಳಗಾಗಿದ್ರು. ಇವತ್ತು ಬೆಳಗ್ಗೆ ಅಲ್ಲು ರಿಲೀಸ್ ಆಗಿ ಮನೆ ಬಳಿ ಬರ್ತಿದ್ದಂತೆ ಸ್ನೇಹ ಓಡೋಡಿ ಬಂದು ಗಂಡನ ತಬ್ಬಿಕೊಂಡ್ರು. ಅಂದಹಾಗೆ Allu Arjun ಸ್ನೇಹಾ ರೆಡ್ಡಿದು ಲವ್ ಕಮ್ ಅರೇಂಜ್ ಮ್ಯಾರೇಜ್. ಈ ಜೋಡಿ ಮೊದಲು ಭೇಟಿಯಾಗಿದ್ದು ಮದುವೆಯೊಂದರಲ್ಲಿ. ಮೊದಲ ನೋಟದಲ್ಲೇ ಪ್ರೀತಿ ಮೂಡ್ತು. ಕ್ರಮೇಣ ಇಬ್ಬರು ಸ್ನೇಹಿತರಾಗಿ ಪರಸ್ಪರ ಪ್ರೀತಿಸತೊಡಗಿದ್ರು. ಕೊನೆಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಕುಟುಂಬ ಮತ್ತು ಸ್ನೇಹಿತರ ಸಮ್ಮುಖದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಸ್ನೇಹ ಶ್ರೀಮಂತ ವ್ಯಾಪಾರ ಕುಟುಂಬದಿಂದ ಬಂದವರು. ಹೈದರಾಬಾದ್ನಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ಎಂಜಿನಿಯರಿಂಗ್ನಲ್ಲಿ ಪದವಿ ಪಡೆದಿದ್ದಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಕಂಪ್ಯೂಟರ್ ಸೈನ್ಸ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ. ಹೈದರಾಬಾದ್ನ ಜುಬಿಲಿಯಲ್ಲಿ ಪಿಕಾಬೋ ಎಂಬ ಆನ್ಲೈನ್ ಫೋಟೋ ಸ್ಟುಡಿಯೋವನ್ನು ಪ್ರಾರಂಭಿಸಿದ್ದಾರೆ. ವರದಿಗಳ ಪ್ರಕಾರ Sneha reddy ನಲವತ್ತೆರಡು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಗೆ ಒಡತಿಯಂತೆ. ಇವರ ತಂದೆ ಕಂಚಾರ್ಲಾ ಚಂದ್ರಶೇಖರ್ ರೆಡ್ಡಿ. ಇವರು ಹೈದರಾಬಾದ್ನ ಸೈಂಟ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಅಧ್ಯಕ್ಷ. ಕೆಲ ಸಮಯದ ಹಿಂದೆ ಕಾಂಗ್ರೆಸ್ ಪಕ್ಷ ಸೇರಿ ಆಂಧ್ರಪ್ರದೇಶದ ಕಾಂಗ್ರೆಸ್ ನಾಯಕರಾಗಿದ್ದಾರೆ.